ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ಹಿನ್ನೆಲೆ ರಾಜ್ಯಪಾಲರ ವಿರುದ್ಧ ನಂಜನಗೂಡಿನ ಚಿನ್ನದ ಗುಡಿಹುಂಡಿಯಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಂಜನಗೂಡು ಮತ್ತು ಚಾಮರಾಜನಗರ ರಸ್ತೆಯನ್ನು ತಡೆದು ರಾಜ್ಯಪಾಲರ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿದ ಪ್ರತಿಭಟನಾಕಾರರು ರಾಜ್ಯಪಾಲರನ್ನ ತೆರವು ಮಾಡುವ ತನಕ ಪ್ರತಿಯೊಂದು ಜಿಲ್ಲೆಯಲ್ಲೂ ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆ ಮಾಡ್ತೇವೆ ಅಂತ ಆಕ್ರೋಶ ಕೂಡ ವ್ಯಕ್ತಪಡಿಸಿದರು.
ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರೋದು ವಿರೋಧ ಅಪರಾಧ. ಸಂವಿಧಾನದ ಪ್ರಕಾರ ಸಂವಿಧಾನದ ವಿರೋಧಿ ನಡೆ ವಿರೋಧಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರೋದು ವಿರೋಧ ಅಪರಾಧ. ಸಂವಿಧಾನದ ಪ್ರಕಾರ ಸಂವಿಧಾನದ ವಿರೋಧಿ ನಡೆ ವಿರೋಧಿ ನಡೆ ನಡೆದಿದ್ದಾರೆ ರಾಜ್ಯಪಾಲರು. ಈಗ ನಮ್ಮ ಘನ ನ್ಯಾಯಾಲಯ ಹೈಕೋರ್ಟ್ನವರು ಹತ್ತು ದಿನ ತಡೆಯಾಜ್ಞೆ ಕೊಟ್ಟಿದ್ದಾರೆ. ಅದು ನಮ್ಮ ಸಂವಿಧಾನದ ನ್ಯಾಯ. ಈ ಮೋದಿ ಮತ್ತು ಅಮಿತ್ ಶಾ ಕೊಟ್ಟಿದ್ರಲ್ಲ ರಾಜ್ಯಪಾಲರ ಕಡೆಯಿಂದ, ಅದು ಅನ್ಯಾಯ ಅಂತ ಈಗ ಆಲ್ರೆಡಿ ಸಾಬೀತಾಗಿದೆ. ಇದು ಜನವಿರೋಧಿ ನಡೆ.
ಕೇಂದ್ರ ಸರ್ಕಾರ ಕೇಂದ್ರ
ಇದು ಇವತ್ತು ನಾವು ಅದ್ರ ಪರವಾಗಿ, ಅದ್ರ ವಿರುದ್ಧವಾಗಿ, ರಾಜ್ಯಪಾಲರ ವಿರುದ್ಧವಾಗಿ, ಕೇಂದ್ರ ಸರ್ಕಾರದ ವಿರುದ್ಧವಾಗಿ, ಯಡಿಯೂರಪ್ಪನವ್ರ ವಿರುದ್ಧವಾಗಿ ನಾವು ಇವತ್ತು ರಸ್ತೆ ತಡೆ ಚಳುವಳಿ ಮಾಡಿದ್ದೇವೆ. ಇಲ್ಲಿ ನಾವು ನಮ್ಮ ಗ್ರಾಮದಲ್ಲಿ ಚಿನ್ನೂಡಿ ಗ್ರಾಮಸ್ಥರು, ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಶಿವಸ್ವಾಮಿ ಮತ್ತು ಬಸವರಾಜು ಮತ್ತು ಶಿವು, ಮಂಜು, ಅಶೋಕ್, ಅಕ್ಕಪಕ್ಕದ ಗ್ರಾಮದವರಂತ ಸುಶೀಲ ರವಿಚಂದ್ರ, ಮಹಾದೇವನಗರ ಗ್ರಾಮಸ್ಥರು, ಮಹಾದೇವನಗರದ ಗ್ರಾಮಸ್ಥರು, ಮೆಂಬರು, ಕೋರ್ಡಿನೇಟರ್ಶಿಪ್.
ಯಾವ ರೀತಿ ಹೋರಾಟ?
ಈ ಕರ್ನಾಟಕದಲ್ಲಿ ಒಬ್ಬ ಧೀಮಂತ ನಾಯಕ, ಅಹಿಂದ ವರ್ಗದ ನಾಯಕರಾದಂಥ ಸಿದ್ದರಾಮಯ್ಯನವರ ಬಗ್ಗೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಕೊಟ್ಟಿರೋಂಥದ್ದು ಈ ಕರ್ನಾಟಕದಲ್ಲಿ ಒಂದು ದೊಡ್ಡ ದುರಂತ. ಈ ರಾಜ್ಯ.
ರಾಜ್ಯದಲ್ಲಿ ಎಲ್ಲೂ ತ ಈ ತರ ಪ್ರಾಸಿಕ್ಯೂಷನ್ ಕೊಟ್ಟಂತ ಉದಾಹರಣೆಗಳಿತ್ತಿಲ್ಲ. ಒಬ್ಬ ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ಗೆ ಕೊಡಬೇಕಾದ್ರೆ ಯಾವ ರೀತಿ ಇರ್ತದೆ ಅಂತೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಇದನ್ನ ಮಾಡಿದ್ದೆ. ಒಂದು ಪ್ರಾಸಿಕ್ಯೂಷನ್ ಕೊಡ್ಬೇಕಾದ್ರೆ ಅದಕ್ಕೆ ತನಿಖೆ ಆಗಿರಬೇಕು, ತನಿಖೆ ಮುಗ್ದಿದ ಮೇಲೆ ಪ್ರಾಸಿಕ್ಯೂಷನ್ ಕೊಡೋಕ್ಕಾಗಂಥದ್ದು. ಇಲ್ಲಿ ತನಿಖೆನೇ ಆಗಿಲ್ಲ. ಆದರೂ ಈ ಭಾರತ ದೇಶದಲ್ಲಿ ಹನ್ನೊಂದು ವರ್ಷಗಳ ಹಿಂದೆ ಬಂದಂಥ ಬಿ ಜೆ ಪಿ ಸರ್ಕಾರ, ಎರಡು ಸಂವಿಧಾನ ಇದೆ ನಮ್ಮ ಭಾರತದಲ್ಲಿ. ಒಂದು ಸಂವಿಧಾನ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡ್ಕೊಂಡಂಥ ಸಂವಿಧಾನ. ಆ ಸಂವಿಧಾನದ ಅಡಿಯಲ್ಲೇ ಇನ್ನು ಹತ್ತು ದಿನಗಳ ಮುಂದೆ ಹೋಗಿರೋಂಥದ್ದು. ಅದೇ ನಮ್ಮ ನರೇಂದ್ರ ಮೋದಿ ಮತ್ತು ಅಮಿತ್ ಶಾರ ಸಂವಿಧಾನದ ಅಡಿಯಲ್ಲಿ ರಾಜ್ಯಪಾಲರು ನಮಗೆ ಆರ್ಡರ್ ಮಾಡಿದ, ಪ್ರಾಸಿಕ್ಯೂಷನ್ಗೆ ಆರ್ಡರ್ ಮಾಡಿದಂಥದ್ದು. ಈ ಸಂವಿಧಾನ ಇದು ತಾತ್ಕಾಲಿಕ ವಿನ ಅತಿ ದಿನ ಇರಲ್ಲ. ಆದ್ರಿಂದ ಈ ಕರ್ನಾಟಕ ರಾಜ್ಯದಿಂದ ಈ ರಾಜ್ಯಪಾಲರನ್ನ ಗೆರಾವ್ ಮಾಡೋ ತನಕನೂ ಈ ಥರ ಕಾರ್ಯಕ್ರಮಗಳು ಪ್ರತಿಯೊಂದು ಜಿಲ್ಲೆ ತಾಲೂಕುಗಳಲ್ಲಿ ನಡೀತಾ ಇರ್ತದೆ. ಈ ಕಾರ್ಯಕ್ರಮ ಹಮ್ಮಿಕೊಂಡಂಥ ನಮ್ಮ ಚಿನ್ನದ ಗುಡಿ ಎಲ್ಲ ನಮ್ಮ ಗ್ರಾಮಸ್ಥರಿಗೂ ಎಲ್ಲ ನಮ್ಮ ನಾಯಕರುಗಳಿಗೂ ನಾವು.
ಮೋದಿಗೆ, ಅಮಿತ್ ಶಾಗೆ, ಅಮಿತ್ ಶಾಗೆ. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ.
ತೊಲಗಲಿ ತೊಲಗಲಿ, ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ.